ಗ್ಯಾಪ್ ಇಡದೆ ಭಜನಾ ತಂಡದ
ಕಾರ್ಯ ಫಿಲಪ್ ಮಾಡ್ತಾ ಮಾನವ ಸರಪಳಿಯನ್ನು ರಚಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ವಿನಂತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಇಲಾಖೆ ಅಧಿಕಾರಿಗಳಲ್ಲಿ, ಗ್ರಾಮಸ್ಥರಲ್ಲಿ ಎಲ್ಲರಲ್ಲಿ ವಿನಂತಿ, ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಮಾನ್ಯ ಶಾಸಕರು ಚಾಲನೆಯನ್ನು ನೀಡಿರುತ್ತಾರೆ. ಮಾನವ ಸರಪಳಿಯನ್ನ ನಿರ್ಮಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲ ವಿದ್ಯಾರ್ಥಿಗಳು ಮಾನವ ಸರಪಳಿಯನ್ನ ನಿರ್ಮಿಸಬೇಕು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಮಾನ್ಯ ಶಾಸಕರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುತ್ತಾರೆ. ತಮ್ಮ ತಮ್ಮ ಕೈಗಳನ್ನು ಹಿಡಿದು ಮಾನವ ಸರಪಳಿ ನಿರ್ಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲ ಇಲಾಖೆ ಅಧಿಕಾರಿಗಳು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಎಲ್ಲರೂ ಮಾನವ ಸರಪಳಿಯನ್ನ ರಚಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮಾನ್ಯ ಶಾಸಕರು ನೀಡಿರುತ್ತಾರೆ. ಅದೇ ತರದಲ್ಲಿ ತಾವೆಲ್ಲರೂ ಮಾನವ ಸರಪಳಿಯನ್ನ ನಿರ್ಮಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಜೈ ಹಿಂದ್! ಜೈ ಹಿಂದ್! ಜೈ ಕರ್ನಾಟಕ! ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ.
ಆರೋಗ್ಯದ ಸಮಸ್ಯೆ ಆರೋಗ್ಯದ ಸಮಸ್ಯೆ ಸಿಬ್ಬಂದಿಗಳಿಗೆ ಹೇಳಿ.
ಲೈನನ್ನು ಬಿಟ್ಟು ಮುಂದೆ ಬರಬಾರ್ದು, ಲೈನನ್ನು ಬಿಟ್ಟು ಮುಂದೆ ಬರಬಾರ್ದು, ಲೈನನ್ನು ಬಿಟ್ಟು ಮುಂದೆ ಬರಬಾರ್ದು. ಯಾವುದೇ ಆರೋಗ್ಯದ ಸಮಸ್ಯೆ ಆದಲ್ಲಿ ತಕ್ಷಣ ನಿಮ್ಮ ಎದುರುಗಡೆ ಇರುವಂತಹ ಸಿಬ್ಬಂದಿಗಳಿಗೆ ವಿಷಯ ತಿಳಿಸಿ ಅಥವಾ ನಿಮ್ಮ ಅಕ್ಕಪಕ್ಕ ತಿಳಿಸಿ. ಯಾವುದೇ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದಲ್ಲಿ ವಿದ್ಯಾರ್ಥಿಗಳು ತಕ್ಷಣ ನಿಮ್ಮ ಸಿಬ್ಬಂದಿಗಳಿಗೆ.
ಹೊರಡಿ ಹೊರಡಿ ಹೊರಡಿ. ಟೈಮ್ ಆಯ್ತು, ಟೈಮ್ ಆಯ್ತು. ಟೈಮ್ ಆಯ್ತು. ಸರ್ವಧರ್ಮ ಸಮಭಾವದ
ಅದು ಏಕಕಾಲದಲ್ಲಿ ನಿಮಗೆ ಕಾನ್ಸೆಪ್ಟ್ ಸುಲಭ, ಆರ್ಡ್ರ್ ಕೊಡೋದು ಸುಲಭ, ಆದರೆ ಚೆನ್ನಾಗಿ ಮಾಡೋದೇ ಕಷ್ಟ ಇರುವಂಥದ್ದು. ನಮ್ಮ ಕ್ಷೇತ್ರದ ಎರಡು ಬೈಂದೂರು ಮತ್ತು ಕುಂದಾಪುರ ತಾಲೂಕಿನ ತಹಶೀಲ್ದಾರರು, ಬಿ ಒಗಳು, ಸರ್ಕಾರಿ ಅಧಿಕಾರಿಗಳು, ಎಲ್ಲ ಇಲಾಖೆ, ಫಾರೆಸ್ಟ್, ತಾಲೂಕ್ ಪಂಚಾಯತ್, ಪಿ ಡಿ ಒಗಳು, ಎಲ್ಲ ಇಲಾಖೆಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ದಿ ಬ್ಯೂಟಿಫುಲ್ ಅಂತ ಮಾಡಿದ್ದಾರೆ. ಮರವಂತೆ ಬೀಚಿನಲ್ಲಿ ನಮಗೆ ಬೈಂದೂರು ಕ್ಷೇತ್ರದ ಎರಡು ತಾಲೂಕುಗಳು, ಮರವಂತೆ ತ್ರಾಸಿ ಬೀಚಿನ ಮಿಡ್ಲಲ್ಲಿ ಎರಡು ಕ್ಷೇತ್ರ, ಎರಡು ತಾಲೂಕು, ಬೈಂದೂರು ತಾಲೂಕು ಮತ್ತು ಕುಂದಾಪುರ ತಾಲೂಕಿನ ಮಧ್ಯದಲ್ಲಿ ಆಚೆ ತ್ರಾಸಿ ಪಂಚಾಯತ್ ಬರ್ತದೆ, ಈಚೆ ಮರವಂತೆ ಪಂಚಾಯತ್ ಬರ್ತದೆ. ಇಬ್ಬರು ಸೇರಿ ಈ ತ್ರಾಸಿ ಮರವಂತೆ ಬೀಚಿನಲ್ಲಿ ಕಾರ್ಯಕ್ರಮವನ್ನು ದಿ ಬ್ಯೂಟಿಫುಲ್ ಮಾಡಿದ್ದಾರೆ. ಅದನ್ನು ಬಹುಶಃ ನಮಗೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಇಂಥದ್ದೊಂದು ಒಳ್ಳೆ ಪ್ಲೇಸ್, ಇಂಥ ಒಂದು ಒಳ್ಳೆ ಕಾರ್ಯಕ್ರಮದ ಕಲ್ಪನೆ, ಇದೆರಡನ್ನೂ ಸಹಿತ ಚಂದಗಾಣಿಸಿಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೂ, ನಮ್ಮ ಬಿಸಿಲಲ್ಲಿ ನಿಂತಂಥ ನಮ್ಮ ಮಕ್ಕಳು, ಆಮೇಲೆ ಸಹಕರಿಸಿದಂಥ ಎಲ್ಲ ಪಂಚಾಯತ್ನಿಂದ ಹಿಡಿದು ಎಲ್ಲ ಸಾರ್ವಜನಿಕರಿಗೆ ನನ್ನ ಕಡೆಯಿಂದ ವಿಶೇಷವಾದ ಧನ್ಯವಾದ ಹೇಳ್ತಾನೆ. ಸರ್ಕಾರ ಪ್ರಜಾಪ್ರಭುತ್ವ ಅಂತೇಳಿ ಹೇಳುವಂಥದ್ದು ಹೇಳುವುದಕ್ಕಿಂತ ಹೆಚ್ಚು ಮಾಡುವುದರಲ್ಲಿ ಸಕ್ಸಸ್ ಇರುವಂಥದ್ದು. ಸೊ ಇವರೆಲ್ಲರೂ ಸೇರಿ ಮಾಡಿದ್ದಾರೆ. ಇಷ್ಟು ಚಂದ ಕಾರ್ಯಕ್ರಮ ನಡೆಸಿಕೊಟ್ಟದಕ್ಕೆ ಎಲ್ಲರಿಗೂ ಇನ್ನೊಂದು ಸರ್ತಿ ನನ್ನ ಕಡೆಯಿಂದ ಮನದಾಳದ ಅಭಿನಂದನೆ ಮತ್ತು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ದೇವರು ಒಳ್ಳೇದು ಮಾಡಲಿ.